ಇವಾಗ ಮುಟಗಿ ಅನ್ಲಿಕತ್ತಾರ ಹುಡುಗರು, ಮುಟಗಿ ಮಾಡ್ತಾರೆ. ಇದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊಂಡ್ರೆ ಮುಟಗಿ ಟೇಸ್ಟ್ ಅನಿಸುತ್ತೆ ರೀ. ಇಲ್ಕಂದು ಸಪ್ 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 ಅನ್ಸುತ್ತೆ. ಊಟ ಮಾಡಿಲ್ಲ, ಬರ್ಬೇಕು ಪಪ್ಪ. ಈ ಥರ ದೊಡ್ಡದು ಉಳ್ಳಿ ಮಾಡಿದ್ದೀನಿ ರೀ ನಾನು, ಮುಟ್ಗಿ ಮಾಡೋಕಂತನ ಮಾಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಬಡಿಯೋದಕ್ಕೆ ಇಟ್ಟು ಉಳಿಸಿದ್ದೀನಿ. ಇದನ್ನು ಈ ಥರ ಬಡಿತಾ ಲಾಸ್ಟ್ ಇಟ್ಟು ಬಕ್ರಿ ಮಾಡಿ. ಏ ಅವನ್ನ ಅಳಸ್ಬೇಡ ರೀ. ಇದನ್ನು ಈ ಥರ ಅದ್ರಾಗ ಒಂದಿಷ್ಟು ಒಂದು ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪಿನಕಾಯಿ. ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ, ಕೊತ್ತಂಬರಿ. ಇವಾಗ ಇದನ್ನು ನಾನು ಈ ಥರ ಕೈಲೇನೆ ಗುಂಡ್ತಾವಿ ಜಜ್ತೀನಿ. ಮತ್ತೆ ಇದಾತು ನೋಡಿ, ಇಷ್ಟೊತ್ತನ ಕ್ಲೀನ್ ಮಾಡಿದ್ದೆ. ಬಿಸಿ ಎಷ್ಟು ಸುಡ್ತೈತೆ ನೋಡಿ, ಇದು ದಪ್ಪ ಮಾಡಿನಲ್ಲ. ಓ, ಎರಡು ಬಕ್ರಿದು, ಮೂರು ಬಕ್ರಿ. ಮುಟ್ಗಿ ತಿನ್ಬೇಕು, ಎಲ್ಲಷ್ಟು ತಿನ್ಬೇಕು. ಅದು ಅಲ್ಲ ಇದು ಅಲ್ಲ ಅಂತ ಬರೇ ನೀರು ಕೊಡು, ನೀರು ಕೊಡೋಣ. ಭಾರಿ ಟೇಸ್ಟ್, ಶಕ್ತಿ ಬರ್ತೈತಿ ತಿಂದ್ರೆ. ಮುಟ್ಗಿ ತಿಂದ್ರೆ ಶಕ್ತಿ ಬರ್ತೈತಿ ನೋಡಲ್ಲ ಅಕ್ಕ ಹೆಂಗೆ ಮಾಡಿಸ್ಕೊಂಡು. ಏನ ಉಪ್ಪು ಖಾರ ಏನು ಆಗಿಲ್ಲಲ್ಲ ಅವಿ ಜಾಸ್ತಿ. ತಿನ್ಬೇಕು ಹಂಗ, ನೀ ತಿನ್ಲಿಲ್ಲ ಬಿಡೋದಿಲ್ಲ. ನೋಡು, ತಿಂದು ಮಾಡಿ ತಿಂತೈತಿ ಅದ. ಅಯ್ಯೋ ಸಂಡೆ ನೋಡಲ್ಲ, ಸಂಡೆ ಹೆಂಗೆ ಕುಸ್ತಿ ಅಡೆ ಬಡ ಬರ್ತೀನಿ. ಹಂಗೈತಪ್ಪಿ ಮುಟ್ಗಿ ಸೂಪರ್ ಐತಿ. Super super super. ತಿನ್ಬೇಕು, ತಿಂದು ನಿದ್ದಿನ ಬರುತ್ತೆ ನಿನಗೆ. ಹೊಟ್ಟೆ ತುಂಬಿ. ಮುಟ್ಗಿ ತಿನ್ಬೇಕಪ್ಪಿ, ಎಲ್ಲ ಹಣ್ಣು ತಿನ್ನಬೇಕು.